ಆ ಬಾಲಕನಿಗೆ ಓದು ಅಂದ್ರೇನೆ ಯಮಹಿಂಸೆ. ಆದ್ರೆ ಮೆಷಿನ್ ಅಥವಾ ಸೈಕಲ್ ಅಂದ್ರೆ ಪಂಚಪ್ರಾಣ. ತನ್ನ 15ನೇ ವಯಸ್ಸಿಗೆ ಮನೆ ಬಿಟ್ಟ ಹೋಂಡಾ ಏನೇ ಹೊಸದು ಮಾಡಿದ್ರೂ ಮೊದಲು ಎದುರಾಗುವುದು ಬರೀ ಸೋಲು. ಆದರೆ ಛಲ ಬಿಡದೆ ತನ್ನ ಪ್ರಯತ್ನ ಮುಂದುವರಿಸಿ ಇವತ್ತು ಇಡೀ ವಿಶ್ವದ ಕಾರು ಮಾರುಕಟ್ಟೆಯನ್ನ ಆಳುವಂತ ಕಂಪನಿ ಕಟ್ಟಿ ತೋರಿಸಿದ್ದಾರೆ. ನಮಸ್ಕಾರ ಸ್ನೇಹಿತರೆ, Hrudaya Taranga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆ ಬಾಲಕನಿಗೆ ಓದು ಅಂದ್ರೇನೆ ಯಮಹಿಂಸೆ. ಆದ್ರೆ ಮೆಷಿನ್ ಅಥವಾ ಸೈಕಲ್ ಅಂದ್ರೆ ಪಂಚಪ್ರಾಣ. ಅದೇನೋ ಸೆಳೆತ. ಕೇವಲ 4 ಚಕ್ರದ ಮೇಲೆ ಈ ಕಾರು ಮುಂದಕ್ಕೆ ಹೇಗೆ ಹೋಗುತ್ತೆ, ಮೆಷಿನ್ ಅಂದ್ರೆ ಏನು, ಅದು ಕೆಲಸ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋದು ಅಂದ್ರೆ ಅವನಿಗೇನೋ ಖುಷಿ. ಈ ಮೆಷಿನ್ ಮತ್ತು ಕಾರುಗಳ ಹುಚ್ಚು ಅದು ಯಾವ ಮಟ್ಟಕ್ಕೆ ಆತನಿಗೆ ಆವರಿಸಿತ್ತು ಅಂದ್ರೆ 15ನೇ ವಯಸ್ಸಿಗೆ ಬರುವ ಹೊತ್ತಿಗೆ ಆತ ಓದು ಬಿಟ್ಟು ತನ್ನ ಅಪ್ಪನ ಸೈಕಲ್ ಅಂಗಡಿಯಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದ. ಆದ್ರೆ ಅದು ಕೂಡ ಅವನಿಗೆ ತೃಪ್ತಿ ಕೊಡಲಿಲ್ಲ. ಕಾರು ಎಂಬ ಕನಸಿನ ಲೋಕದಲ್ಲಿದ್ದ ಆ ಹುಡುಗನಿಗೆ ಸೈಕಲ್ ಅಂಗಡಿ ಎಷ್ಟು ದಿನ ಹಿಡಿದಿಟ್ಟುಕೊಂಡಿತ್ತು ಹೇಳಿ? ತನ್ನ ಹಳ್ಳಿ ಬಿಟ್ಟು ಪಟ್ಟಣ ಸೇರಲು ಹಾತೊರೆಯುತ್ತಿದ್ದ ಆ ಬಾಲಕ. ಅದರಂತೆ ಒಂದು ದಿನ ದಿನಪತ್ರಿಕೆಯಲ್ಲಿ ಬಂದ ಜಾಹೀರಾತು ನೋಡಿ car mechanic ಆಗಲು ತನ್ನ ಮನೆ ಮಠ ಬಿಟ್ಟು ಪಟ್ಟಣ ಸೇರ್ದ. ಆದ್ರೆ ಹೀಗೆ ತನ್ನ 15ನೇ ವಯಸ್ಸಿಗೆ ಮನೆ ಬಿಟ್ಟ ಆ ಬಾಲಕ ಮುಂದೆ ಆಟೋಮೊಬೈಲ್ ಜಗತ್ತಿನ ಭವಿಷ್ಯವನ್ನೇ ಬದಲಾಯಿಸಿಬಿಟ್ಟ. ಇಡೀ ಜಗತ್ತು ನಿಬ್ಬೆರಗಾಗುವಂತಹ ದೈತ್ಯ ಕಂಪನಿ ಕಟ್ಟಿ ಕನಸುಗಾರರ ಕನಸುಗಾರ ಎನಿಸಿಕೊಂಡ. ಎಸ್, ಆತನೇ Siochiro Honda. ಸ್ನೇಹಿತರೆ, ಈ ಕತೆ ಶುರುವಾಗೋದು 1906ರಲ್ಲಿ. Siochiro Honda ನವೆಂಬರ್ 17, 1906ರಂದು ಹಮಾಮಟ್ಸು ಬಳಿಯ ಶಿಜುವೋಕಾದ ಇವಾಟಾ ಜಿಲ್ಲೆಯ ಕೊಮಿಯೋ ಗ್ರಾಮದಲ್ಲಿ ಗಿಹಿ ಹೋಂಡಾ ದಂಪತಿಯ 5 ಮಕ್ಕಳಲ್ಲಿ ಒಬ್ಬರಾಗಿ ಜನಿಸಿದರು. ಆತನ ತಂದೆ ಕಮ್ಮಾರರಾಗಿದ್ರೆ ಆತನ ತಾಯಿ ಬಟ್ಟೆ ಹೊಲಿಯುವ ಕೆಲಸ ಮಾಡ್ತಿದ್ರು. ಆ ಕುಟುಂಬ ತುಂಬಾ ಬಡತನದಲ್ಲಿತ್ತು. ಸಾಮಾನ್ಯ ಔಷಧಿ ಖರೀದಿಗೂ ಹಣವಿಲ್ಲದ ಕಾರಣ ಹೋಂಡಾ ತನ್ನ ಉಳಿದ 4 ಅಣ್ಣ, ಅಕ್ಕ, ತಂಗಿಯರನ್ನ ಕಳೆದುಕೊಳ್ಳಬೇಕಾಯಿತು. ಬದುಕಿನ ಇಂತಹ ದುಸ್ತರ ಸ್ಥಿತಿಯಿಂದ ಹೊರಬರಲು ಓದೊಂದೇ ಬಹುದೊಡ್ಡ ಅಸ್ತ್ರವಾಗಿತ್ತು. ಆದರೆ ದುರಾದೃಷ್ಟವಶಾತ್ ಹೋಂಡಾಗೆ ಅಕ್ಷರ ತಲೆಗೆ ಹತ್ತಲಿಲ್ಲ. ಆದರೆ ಕಡು ಬಡತನದಲ್ಲಿ ಜನಿಸಿದ್ದ ಹೋಂಡಾ ಚಿಕ್ಕ ವಯಸ್ಸಿನಲ್ಲೇ ಬಹು ಮಹತ್ವಾಕಾಂಕ್ಷಿಯಾಗಿದ್ದ.
ಸೈಕಲ್ ಅಂಗಡಿಯಲ್ಲಿ ಅಪ್ಪನಿಗೆ ಸಹಾಯ ಮಾಡುವುದಲ್ಲದೆ ತನ್ನ ತಾತನೊಂದಿಗೆ ಹಿಟ್ಟಿನ ಗಿರಣಿಗೂ ಹೋಗ್ತಿದ್ದ. ಆ ಗಿರಣಿಯಲ್ಲಿದ್ದ ಮೆಷಿನ್ ಆತನನ್ನ ತುಂಬಾ ಆಕರ್ಷಣೆ ಮಾಡಿತ್ತು. ಹಿಟ್ಟು ಬೀಸುವ ಆ ಗಿರಣಿಗೆ ಒಂದು ಮೆಷಿನ್ ಕೂರಿಸಲಾಗಿತ್ತು. ಅದಕ್ಕೆ ಅಳವಡಿಸಿದ್ದ ಮೋಟಾರ್ನ ಶಬ್ದ ಮತ್ತು ಅದರಿಂದ ಹೊಮ್ಮುತ್ತಿದ್ದ ಹೊಗೆ ಹೋಂಡಾಗೆ ಏನೋ ಒಂದು ಸೆಳೆತವನ್ನ ಉಂಟು ಮಾಡಿತ್ತು. ಹಿಟ್ಟು ಬೀಸಲು ಹೋಗುವುದಿದ್ರೆ ತಾತನೊಂದಿಗೆ ಹೋಗುವ ಈ ಅವಕಾಶವನ್ನ ಯಾವತ್ತೂ ಹೋಂಡಾ ಮಿಸ್ ಮಾಡ್ತಿರ್ಲಿಲ್ಲ. ಹೀಗಿರುವಾಗ ಒಂದು ದಿನ ತನ್ನ ತಂದೆಯ ಸೈಕಲ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವಾಗಲೇ ದಿನಪತ್ರಿಕೆಯಲ್ಲಿ ಒಂದು ಜಾಹೀರಾತು ನೋಡ್ದ. ಆ ಜಾಹೀರಾತು ಹೋಂಡಾ ದಿಕ್ಕನ್ನೇ ಬದಲಾಯಿಸಿಬಿಡ್ತು. ಅದು 1922. Japan ನ tokiyo ನಗರದಲ್ಲಿ the art shokai ಎಂಬ ಗ್ಯಾರೇಜ್ನಲ್ಲಿ ಕೆಲಸಗಾರರು ಬೇಕಿದ್ರು. ಕಾರಿನ ಗ್ಯಾರೇಜ್ನಲ್ಲಿ ಕೆಲಸ ಮಾಡೋದು ಅಂದ್ರೆ Siochiro hondaಗೆ ಕನಸಿನ ಕೆಲಸವಾಗಿತ್ತು. ತಡ ಮಾಡದೆ ಪತ್ರಿಕೆಯಲ್ಲಿ ನೋಡಿದ ಅಡ್ರೆಸ್ಗೆ ಒಂದು ಅರ್ಜಿ ಹಾಕದ. ಬುಲಾವ್ ಕೂಡ ಬಂತು. ಓದು ಬರಹ ಬಿಟ್ಟು ತನ್ನ 15ನೇ ವಯಸ್ಸಿಗೆ ಹೋಂಡಾ ತನ್ನೂರು ಬಿಟ್ಟು tokiyo ಎಂಬ ದೊಡ್ಡ ನಗರಕ್ಕೆ ನೂರಾರು ಕನಸುಗಳನ್ನು ಹೊತ್ತು ಹೊರಟ. ಕನಸಿನ ಬೆನ್ನೇರಿ tokiyoಗೆ ಬಂದಿದ್ದ ಹೋಂಡಾಗೆ ಒಂದು ಶಾಕ್ ಎದುರಾಯಿತು. ಯಾಕಂದ್ರೆ ವಯಸ್ಸು ಮತ್ತು ಅನುಭವದ ಕೊರತೆ ಕಾರಣ ಹೋಂಡಾಗೆ ಅಲ್ಲಿ ಕೇವಲ ಕ್ಲೀನಿಂಗ್ ಮತ್ತು ಬೇಬಿ ಕೇರ್ ಸೆಂಟರ್ಗೆ ನೇಮಿಸಲಾಯಿತು. ನಾವು ನೀವಾಗಿದ್ರೆ ಜಗಳ ತೆಗೆದು ಪ್ರಯಾಣದ ಖರ್ಚು ವಸೂಲಿ ಮಾಡಿಕೊಂಡು ಬೇಡಪ್ಪ ಈ ಪಟ್ಟಣದ ಸವಾಸ ಅಂತ ವಾಪಸ್ ಊರ್ ಸೇರ್ಬಿಡ್ತಿದ್ವಿ. ಆದ್ರೆ ಹೋಂಡಾ ಈ ಕ್ಲೀನಿಂಗ್ ಮತ್ತು ಬೇಬಿ ಕೇರ್ ಸೆಂಟರ್ ಕೆಲಸವನ್ನೇ ಸವಾಲಾಗಿ ಸ್ವೀಕರಿಸಿದ. ತಿಂಗಳುಗಳೇ ಕಳೆದರೂ ಆತನಿಗೆ ಆ ಗ್ಯಾರೇಜ್ನಲ್ಲಿ ಕಾರು ಮುಟ್ಟಲೂ ಬಿಡಲಿಲ್ಲ. ಆದ್ರೆ ಹೋಂಡಾ ತಾಳ್ಮೆ ಕಳೆದುಕೊಳ್ಳಿಲ್ಲ. ಎಷ್ಟೋ ಸಲ ಕೆಲಸ ಬಿಟ್ಟು ಊರ್ ಸೇರಬೇಕು ಎಂಬ ಆಲೋಚನೆ ಆಗಾಗ ಆತನ ತಲೆಯಲ್ಲಿ ಬರ್ತಿತ್ತು. ಆದ್ರೆ ಹಠಕ್ಕೆ ಬಿದ್ದ ಹೋಂಡಾ ಶಾಲೆ ಬಿಟ್ಟು ಇಲ್ಲಿಗೆ ಬಂದು ಖಾಲಿ ಕೈಯಲ್ಲಿ ಹೋದ್ರೆ ಅಪ್ಪ ಅಮ್ಮನಿಗೆ ಏನಂತ ಹೇಳೋದು ಎಂಬ ಪ್ರಶ್ನೆ ಕಾಡ್ತಿತ್ತು. ಹೀಗಾಗಿ ಅವಮಾನವನ್ನ ಸಹಿಸಿಕೊಂಡು ತನ್ನ ಸರದಿ ಬರುವವರೆಗೂ ಕಾಯಲು ನಿರ್ಧರಿಸಿದ. 1923ರಲ್ಲಿ the great ಕಾಂಟೋ ಅರ್ಥ್ಕ್ವೇಕ್ ಸಂಭವಿಸಿತು. ಬಂದರು ನಗರಗಳಾದ ಯೊಕೊಹಾಮಾ, ಚಿಬಾ, ಕನಗಾವಾ ಮತ್ತು ಶಿಜುವೋಕಾ ಪ್ರಾಂತ್ಯಗಳೇ ಧ್ವಂಸವಾದವು. ಈ ಭೂಕಂಪದ ತೀವ್ರತೆ ಎಷ್ಟಿತ್ತು ಅಂದ್ರೆ ಬರೋಬ್ಬರಿ 1,42,000ಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡ್ರೆ 40,000ಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾದರು.
ಆದ್ರೆ ಅದೃಷ್ಟ ಅಂತಿರೋ ಏನೋ, ಇದೇ ಭೂಕಂಪ ಸೊಯಿಚಿರೋಗೆ ಲಕ್ಕಿಯಾಗಿ ಪರಿಣಮಿಸಿತು. ಯಾಕಂದ್ರೆ ಈ ಭೂಕಂಪನದ ಬಳಿಕ the art shokai ಗ್ಯಾರೇಜ್ನ ಬಹುತೇಕ ಮೆಕ್ಯಾನಿಕ್ಗಳು ತಮ್ಮ ಮನೆ ಮಠಗಳನ್ನ ಸರಿಪಡಿಸಲು ತಮ್ಮ ಊರುಗಳಿಗೆ ವಾಪಸ್ ಹೋದರು. ಆ ಕಂಪನಿಯಲ್ಲಿ ಒಬ್ಬ ಕೆಲಸಗಾರ ಮತ್ತು ಸೊಯಿಚಿರೋ ಇಬ್ಬರೇ ಉಳಿದುಕೊಂಡ್ರು. ಅನಿವಾರ್ಯವಾಗಿ ಸೊಯಿಚಿರೋನನ್ನ ಕಾರು ರಿಪೇರಿ ಕೆಲಸಕ್ಕೆ ಹಚ್ಚಲೇಬೇಕಾಯ್ತು. ಹೀಗೆ ಕಾರು ರಿಪೇರಿಯ ಜೊತೆ ಜೊತೆಗೆ ಅವುಗಳನ್ನ ಓಡಿಸುವ ಅವಕಾಶ ಕೂಡ ಸೊಯಿಚಿರೋಗೆ ಒದಗಿ ಬಂತು. ಟೆಸ್ಟಿಂಗ್ಗಾಗಿ ಅವುಗಳನ್ನ ಜಿದ್ದಿಗೆ ಬಿದ್ದವನಂತೆ ಓಡಿಸುತ್ತಿದ್ದ. ನೋಡ ನೋಡುತ್ತಾ ಆ ಕಂಪನಿಯಲ್ಲಿ ಸೊಯಿಚಿರೋ the best mechanic ಆಗಿ ರೂಪುಗೊಂಡ. ಒಂದಾದ ಮೇಲೊಂದರಂತೆ ಆತನಿಗೆ ಪ್ರಮೋಷನ್ ಸಿಗ್ತಾ ಹೋಯಿತು. ಇದೇ ಹೊತ್ತಲ್ಲೇ Japan ನಲ್ಲಿ ಮೋಟಾರ್ ರೇಸಿಂಗ್ ಗೀಳು ಹೆಚ್ಚಾಗಿತ್ತು. ಹೀಗಾಗಿ art shokai ಕಂಪನಿ ಮಾಲೀಕ ಸೊಯಿಚಿರೋಗೆ ಒಂದು ರೇಸಿಂಗ್ ಕಾರು ಅಸೆಂಬಲ್ ಮಾಡೋಕೆ ಹೇಳ್ದ. ಅಮೆರಿಕ ಮೂಲದ ಸೆಕೆಂಡ್ ಹ್ಯಾಂಡ್ ಕರ್ಟಿಸ್ ಬಿಪ್ಲೇನ್ ಇಂಜಿನ್ ತಗೊಂಡು ಮಿಚೆಲ್ ಎಂಬ ಹೆಸರಿನ ಅಮೆರಿಕನ್ ಕಾರಿನ ಬಾಡಿಗೆ ಅಳವಡಿಸಿದ. ಹೀಗೆ ಎರಡನ್ನ ಸೇರಿಸಿ ಒಂದು ರೇಸಿಂಗ್ ಕಾರು ತಯಾರಿಸಿದ. ಇದನ್ನ ಕರ್ಟಿಸ್ ಕಾರು ಅಂತಲೇ ಕರೆದ. 1924ರ ಜಪಾನೀಸ್ ಮೋಟಾರ್ ಕಾರ್ ಚಾಂಪಿಯನ್ಶಿಪ್ನಲ್ಲಿ ಭಾಗಿಯಾಗಿ ಈ ಕಾರು ಮೊದಲ ಬಹುಮಾನ ಪಡೆದುಕೊಳ್ತು. ಈ ರೇಸ್ನಲ್ಲಿ ಸೊಯಿಚಿರೋ ಅಕಂಪನಿಂಗ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ್ದ. ಇದು ಸೊಯಿಚಿರೋಗೆ ಒಂದು ರೀತಿ ಹೊಸ ಅನುಭವ ನೀಡಿತು. ರೇಸ್ ಕಾರುಗಳು ಆತನ ಹುಚ್ಚು ಹಿಡಿಸಿದ್ವು. ಆದರೆ ಮುಂದೆ ಇದೇ ಆತನಿಗೆ ಮುಳ್ಳಾಗಿ ಪರಿಣಮಿಸಿತು. 1928ರಲ್ಲಿ art shokai ಕಂಪನಿ ಹಮಾಮಟ್ಸು ಪಟ್ಟಣದಲ್ಲಿ ಮತ್ತೊಂದು ಬ್ರಾಂಚ್ ತೆಗೆಯಲು ಮುಂದಾಯಿತು. ಪಾಲುದಾರನ ರೂಪದಲ್ಲಿ ಈ ಬ್ರಾಂಚ್ನ ಇನ್ಚಾರ್ಜ್ ಆಗಿ ಸೊಯಿಚಿರೋನನ್ನ ನೇಮಿಸಲಾಯಿತು. ಕೆಲವೇ ವರ್ಷಗಳ ಹಿಂದೆ ಕಾರನ್ನ ಮುಟ್ಟುವ ಅವಕಾಶ ಹೊಂದದ ಯುವಕ ಇದೀಗ ಕಂಪನಿಯ ಪಾಲುದಾರನಾಗುವಷ್ಟು ಬೆಳೆದು ಬಿಟ್ಟಿದ್ದ. ಆದರೆ ಇದೂ ಕೂಡ ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಪರಿಣಾಮ ಬೀರಿತು. ಯಾಕಂದ್ರೆ ಕಂಪನಿಯ ಪಾಲುದಾರನಾಗಿದ್ದ ಸೊಯಿಚಿರೋಗೆ ಕೇವಲ 22 ವರ್ಷ. ಹೀಗಾಗಿ ಗ್ರಾಹಕರು ಈತನಿಗೆ ಅನುಭವ ಇದೆಯೋ ಇಲ್ವೋ, ನಮ್ಮ ಕಾರು ಮತ್ತಷ್ಟು ಕೆಟ್ಟೋದ್ರೆ ಗತಿ ಏನು ಅಂತ ಅನ್ಕೊಂಡು ತಮ್ಮ ಕಾರುಗಳನ್ನ ಈತನ ಗ್ಯಾರೇಜ್ನಲ್ಲಿ ಬಿಡೋಕೆ ಹಿಂದೇಟು ಹಾಕ್ತಿದ್ರು. ಇದನ್ನ ಮನಗಂಡ ಸೊಯಿಚಿರೋ ತನ್ನ ಯೋಚನಾ ಲಹರಿ ಬದಲಾಯಿಸಿಕೊಂಡ. ಪಕ್ಕದ ಗ್ಯಾರೇಜ್ನಿಂದ ರಿಪೇರಿ ಆಗದೆ ಕೈಚೆಲ್ಲಿ ಹೊರಗೆ ಬರ್ತಿದ್ದ ಕಾರುಗಳನ್ನೇ ಟಾರ್ಗೆಟ್ ಮಾಡಿ ಅವುಗಳನ್ನ ರಿಪೇರಿ ಮಾಡಿ ಗ್ರಾಹಕರ ಮನಗೆದ್ದ. ನೋಡ ನೋಡ್ತಿದ್ದಂತೆ ಸೊಯಿಚಿರೋ ಪಟ್ಟಣದಲ್ಲಿ ಹೆಸರುವಾಸಿಯಾದ. ಗ್ಯಾರೇಜ್ನಲ್ಲಿ ಕಾರುಗಳ ಸರತಿ ಸಾಲೆ ನಿಂತಿತ್ತು. 1931ರಲ್ಲಿ, ಅಂದ್ರೆ ತನ್ನ 25ನೇ ವಯಸ್ಸಿನಲ್ಲಿ ಪ್ರತಿ ತಿಂಗಳು Japan ಇನ 1,000 ಏನ್ ಸಂಪಾದಿಸುತ್ತಿದ್ದ. ಕೇವಲ ಒಂದೇ ವರ್ಷದಲ್ಲಿ 50 ಜನರ ಕಂಪನಿ ಕಟ್ಟಿ ಬೆಳೆಸಿದ್ದ. ಇದರಿಂದ ಮತ್ತೆ ರೇಸಿಂಗ್ ಕಾರ್ಗಳನ್ನ ತಯಾರಿಸೋದು ಅಲ್ಲದೆ ಖುದ್ದು ತಾನೇ ಡ್ರೈವ್ ಮಾಡ್ತಾ ಕಾರ್ ರೇಸಿಂಗ್ನಲ್ಲಿ ಭಾಗವಹಿಸಲು ಶುರು ಮಾಡ್ದ.
1936ರವರೆಗೆ ಸೊಯಿಚಿರೋ ಅನೇಕ ರೇಸ್ಗಳನ್ನ ಗೆದ್ದು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡ. ಹೀಗಾಗಿ ಸ್ಪೋರ್ಟ್ಸ್ನಲ್ಲೇ ತನ್ನ ಕರಿಯರ್ ಮತ್ತು ಫ್ಯೂಚರ್ ಎರಡನ್ನ ನೋಡತೊಡಗಿದ. ಹಾಗೆ ಕನಸು ಕಾಣುತ್ತಿರುವಾಗಲೇ ವಿಧಿ ತನ್ನ ಆಟವಾಡಿಬಿಡ್ತು. ಅದು ಜೂನ್ 7, 1936. ಹಮಮತ್ಸುವಿನ ತಮಗಾವ ಸ್ಪೀಡ್ ವೇನಲ್ಲಿ ನಡೆದ ರೇಸ್ನಲ್ಲಿ ಸೊಯಿಚಿರೋ ಅಪಘಾತಕ್ಕೊಳಗಾದರು. ಅವರು ಆಸ್ಪತ್ರೆಯ ಬೆಡ್ ಮೇಲೆ ಕಣ್ಣು ತೆರೆದಾಗ ಶಾಕ್ಗೆ ಒಳಗಾಗಿದ್ರು. ಮುಖದಲ್ಲಿನ ಮೂಳೆ ಮುರಿದು ಹೋಗಿತ್ತು. ಎಡಗಡೆಯ ಭುಜ ತನ್ನ ಸ್ಥಾನ ಬಿಟ್ಟು ಸರಿದು ಹೋಗಿತ್ತು. ಅಂಗೈ ಎಲುಬುಗಳು ಪುಡಿ ಪುಡಿಯಾಗಿದ್ವು. ಸ್ಪೋರ್ಟ್ಸ್ನಲ್ಲಿ ಕನಸು ಕಾಣ್ತಿದ್ದ ಸೊಯಿಚಿರೋಗೆ ಶಾಶ್ವತವಾಗಿ ಆ ದಿನ ರೇಸಿಂಗ್ ಬಾಗಿಲು ಮುಚ್ಚಿ ಹೋಯಿತು. 18 ತಿಂಗಳುಗಳ ಬಳಿಕ ಚೇತರಿಸಿಕೊಂಡ ಹೋಂಡಾ 1937ರಲ್ಲಿ ಟೊಕಾಯಿ ಸೈಕಿ ಎಂಬ ಹೆಸರಿನ ಕಂಪನಿ ಆರಂಭಿಸಿ ಎಂಜಿನ್ಗಳಲ್ಲಿ ಬಳಸುವ piston ring ತಯಾರಿಸಲು ಶುರು ಮಾಡಿದರು. ಹಲವು ಸವಾಲುಗಳನ್ನು ಮೆಟ್ಟಿ ನಿಂತ ಬಳಿಕ ಸೊಯಿಚಿರೋ ಒಂದು piston ring ತಯಾರಿಸಿ ಮಾರಾಟ ಮಾಡಿದರು. ಅದರಲ್ಲೂ ಟೊಯೋಟಾ, ಮಾರುತಿ ಸುಜುಕಿಯಂತಹ ಕಂಪನಿಗಳಿಗೆ ಸೊಯಿಚಿರೋ piston ring ತಯಾರಿಸಿಕೊಡ್ತಿದ್ರು. 1940ರ ಹೊತ್ತಿಗೆ ಅವರ ಕಂಪನಿ ಉತ್ತುಂಗಕ್ಕೇರಿತು. ಇದೇ ವೇಳೆ ಮತ್ತೊಂದು ಸವಾಲು ಅವರೆದುರು ಆಕಾಶದಿಂದ ಕಳಚಿ ಬಿದ್ದಂತೆ ಆಯಿತು. ಅದು ಎರಡನೇ ವಿಶ್ವ ಯುದ್ಧದ ಸಮಯ. ಅಮೆರಿಕ ಮತ್ತು Japan ಮಧ್ಯೆ ಆಗಷ್ಟೇ ನೇರವಾಗಿ ಯುದ್ಧ ಶುರುವಾಗಿ ಹೋಗಿತ್ತು. ಆಗ ಅಮೆರಿಕ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಸುಯಿಚಿರೋ ಅವರ ಪ್ಲಾಂಟ್ ಧ್ವಂಸವಾಯಿತು. ಇದರಿಂದ ಸುಧಾರಿಸಿಕೊಳ್ಳುವಷ್ಟರಲ್ಲೇ ಹಮಾಮಟ್ಸು ಪ್ರದೇಶದಲ್ಲಿ ಭೀಕರ ಭೂಕಂಪ ಸಂಭವಿಸಿತು. ಹೀಗಾಗಿ ಸುಯೋಚಿರೋ ಫ್ಯಾಕ್ಟರಿ ಸಂಪೂರ್ಣವಾಗಿ ನೆಲಕಚ್ಚಿ ಬಿಡ್ತು. ಇದರೊಂದಿಗೆ ವರ್ಷಗಳ ಶ್ರಮ ಮತ್ತು ದೇಶದ ಸ್ಥಿತಿ ಎರಡೂ ಸರ್ವನಾಶವಾಗಿದ್ವು. ಎಲ್ಲಿಂದ ಅವರು ತಮ್ಮ ಕೆಲಸ ಶುರು ಮಾಡಿದ್ರೋ ಮತ್ತದೇ ಜಾಗಕ್ಕೆ ಬಂದು ನಿಲ್ಲುವಂತಾಯಿತು. ವರ್ಲ್ಡ್ ವಾರ್ನ ಸಮಯದಲ್ಲಿ ಇಂಧನ ಬೆಲೆ ಗಗನಕ್ಕೇರಿತ್ತು. ಹೀಗಾಗಿ ಸ್ಥಳೀಯ ಜನರು ಸೈಕಲ್ ಮೊರೆ ಹೋಗ್ತಿದ್ರು. ಆಗ ಸೈಕಲ್ ಅನ್ನ ಹೇಗಾದ್ರೂ ಮಾಡಿ ಮೋಟರೈಸ್ ಮಾಡಬೇಕು ಅಂತ ಹೋಂಡಾ ನಿರ್ಧರಿಸಿದ್ರು. ಇದಕ್ಕಾಗಿ 1946ರಲ್ಲಿ ಹೋಂಡಾ ಟೆಕ್ನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸ್ಥಾಪಿಸಿದರು.
ಯುದ್ಧದ ಸಮಯದಲ್ಲಿ ಸಿಕ್ಕಿದ್ದ ಮಿಲಿಟರಿ ಇಂಜಿನ್ ಒಂದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದನ್ನ ಸೈಕಲ್ಗೆ ಅಳವಡಿಸಿ ಪ್ರಯೋಗ ಮಾಡಿ ಅದರಲ್ಲಿ ಯಶಸ್ಸು ಗಳಿಸಿದರು. ನೋಡ ನೋಡುತ್ತಲೇ ಮಾರುಕಟ್ಟೆಯಲ್ಲಿ ಈ ಮೋಟಾರ್ ಸೈಕಲ್ ಯಶಸ್ಸು ಸಾಧಿಸಿತು. ಬೇಡಿಕೆ ಕೂಡ ಹೆಚ್ಚಾಯಿತು. ಆದ್ರೆ ಈ ವೇಳೆಗೆ ಸೋಯಿಚಿರೋ ಬಳಿ ಕೇವಲ 50 ಮಿಲಿಟರಿ ಇಂಜಿನ್ಗಳು ಮಾತ್ರ ಇದ್ವು. ಹೀಗಾಗಿ ಹೆಚ್ಚಿನ ಉತ್ಪಾದನೆ ಸಾಧ್ಯವಾಗಲಿಲ್ಲ. ಇನ್ನೊಂದು ಸವಾಲು ಏನಾಗಿತ್ತು ಅಂದ್ರೆ ಇದು ಪೆಟ್ರೋಲ್ ಇಂಜಿನ್ ಆಗಿತ್ತು. ಪೆಟ್ರೋಲ್ ದರ ಆ ಸಮಯದಲ್ಲಿ ತುಂಬಾ ಹೆಚ್ಚಾಗಿತ್ತು. ಹೀಗಾಗಿ ತಮ್ಮದೇ ಒಂದು ಸ್ವಂತ ಇಂಜಿನ್ ಡಿಸೈನ್ ಮಾಡಲು ಹೋಂಡಾ ನಿರ್ಧರಿಸಿ ಅದರಲ್ಲೂ ಕೂಡ ಯಶಸ್ಸು ಸಾಧಿಸಿದರು. ಅವರು ತಯಾರಿಸಿದ್ದ ಈ ಇಂಜಿನ್ಗೆ 100% ಪೆಟ್ರೋಲ್ ಅವಶ್ಯಕತೆ ಇರಲಿಲ್ಲ. ಕಚ್ಚಾ ತೈಲವಾದ ರೆಸಿನ್ ಮತ್ತು ಪೆಟ್ರೋಲ್ ಮಿಕ್ಸ್ ಮಾಡಿದ ನಂತರ ಉತ್ಪಾದನೆಯಾಗುವ ಇಂಧನದಿಂದ ಈ ಇಂಜಿನ್ ಕೆಲಸ ಮಾಡ್ತಿತ್ತು. ಹೀಗಾಗಿ ಅತೀ ಕಡಿಮೆ ವೆಚ್ಚದ ಮತ್ತು ಪೆಟ್ರೋಲ್ ಕೂಡ ಬೇಕಾಗಿರದ ಕಾರಣ ಈ ಮೋಟಾರ್ ಸೈಕಲ್ ಕಡಿಮೆ ಅವಧಿಯಲ್ಲೇ ಹೆಚ್ಚು ಬಿಸಿನೆಸ್ ಮಾಡ್ತು. ಇದರ ಬಳಿಕ ಈ ಡಿಸೈನ್ ಬಳಸಿ ಒಂದು ಪ್ರಾಪರ್ ಮೋಟಾರ್ ಸೈಕಲ್ ಮಾಡಿ ದೇಶಾದ್ಯಂತ ಮಾರಾಟ ಮಾಡುವ ಕನಸು ಕಂಡ್ರು. ಇದಕ್ಕಾಗಿ 1948ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೋಂಡಾ ಮೋಟಾರ್ ಕಂಪನಿ ಶುರು ಮಾಡಿದರು. ಕಂಪನಿ ಶುರು ಮಾಡಿದ ಕೇವಲ ಒಂದು ವರ್ಷದಲ್ಲಿ ಅಂದ್ರೆ 1949ರಲ್ಲಿ ಸಂಪೂರ್ಣ ಮೋಟಾರ್ ಚಾಲಿತ ಸೈಕಲ್ ಅಂದ್ರೆ ಬೈಕ್ ತಯಾರಿಸಿದ್ರು. ಇದಕ್ಕೆ ಡ್ರೀಮ್ ಅಂತ ಹೆಸರಿಟ್ರು. ಆದರೆ ದುರಾದೃಷ್ಟವಶಾತ್ ಮಾರ್ಕೆಟ್ನಲ್ಲಿ ಈ ಬೈಕ್ ಅಂದುಕೊಂಡಷ್ಟು ಯಶಸ್ಸು ಸಾಧಿಸಲಿಲ್ಲ. ಯಾಕಂದ್ರೆ ಈ ಬೈಕ್ ತುಂಬಾ ಹೆವಿ ಆಗಿತ್ತು, ಜೊತೆಗೆ ತುಂಬಾ ದುಬಾರಿ ಕೂಡ. ಹೀಗಾಗಿ ಮಿಡ್ಲ್ ಕ್ಲಾಸ್ ಜನರ ಕೈಗೆಟಕುವ ದರದಲ್ಲಿ ಮತ್ತು ಕಡಿಮೆ ಭಾರದ ಇಂಜಿನ್ ತಯಾರಿಸಲು ನಿರ್ಧರಿಸಿದರು. ಆಗ ಹುಟ್ಟಿಕೊಂಡಿದ್ದೇ cub engine. ಚಿಕ್ಕದಾದ ಈ ಇಂಜಿನ್ ತುಂಬಾ ಪವರ್ಫುಲ್ ಆಗಿತ್ತು. ಆಗಿನ ಕಾಲಕ್ಕೆ ಈ ಡಿಸೈನ್ ತುಂಬಾ ದೊಡ್ಡ ಸಾಹಸವಾಗಿತ್ತು. ಈ ಇಂಜಿನ್ ತಯಾರಿಕೆಗಾಗಿ ಹೋಂಡಾಗೆ ಬ್ಲೂ ರಿಬ್ಬನ್ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಸರಿ, ಇಂಜಿನ್ ಏನೋ ತಯಾರಾಯಿತು. ಆದ್ರೆ ಬೈಕ್ ಡಿಸೈನ್ ಬಗ್ಗೆ ಹೋಂಡಾ ಅಪಾರ ಶ್ರದ್ಧೆ ವಹಿಸಿದ್ರು. ದೇಶದಿಂದ ದೇಶಕ್ಕೆ ಅಲೆದಾಡಿದ್ರು. ಬೈಕ್ ಡಿಸೈನ್ಗಳ ಬಗ್ಗೆ ಅಧ್ಯಯನ ನಡೆಸಿದ್ರು. ಕೊನೆಗೆ 1958ರಲ್ಲಿ ಚಾರಿತ್ರಿಕ ದಾಖಲೆ ನಿರ್ಮಿಸಿದ್ದ super cub ಎಂಬ ಬೈಕ್ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ರು. ಇದರ ಅತಿ ಮುಖ್ಯ ಲಾಭ ಏನಾಯ್ತು ಅಂದ್ರೆ ಈ ಬೈಕ್ ಅನ್ನ ಯಾರು ಬೇಕಿದ್ರೂ ಚಲಾಯಿಸಬಹುದಿತ್ತು. ಹೀಗಾಗಿ ಮಾರುಕಟ್ಟೆಗೆ ಬಿಡುಗಡೆಯಾಗ್ತಿದ್ದಂತೆ ಈ ಬೈಕ್ ಹಲ್ಚಲ್ ಎಬ್ಬಿಸಿಬಿಡ್ತು. 1960ರ ದಶಕದಲ್ಲಿ ಹೋಂಡಾ ಮಾರುಕಟ್ಟೆಯಲ್ಲಿ ನಂಬರ್ 1 ಸ್ಥಾನ ಗಿಟ್ಟಿಸಿಕೊಂಡಿತ್ತು. Japan ಮಾತ್ರವಲ್ಲದೆ ಇತರೆ ದೇಶಗಳಿಗೂ ಲಕ್ಷಾಂತರ ಬೈಕ್ಗಳನ್ನ ಮಾರಾಟ ಮಾಡಲಾಯಿತು. ಆದ್ರೆ ವಿಶ್ವದ ಅತಿದೊಡ್ಡ ಮಾರುಕಟ್ಟೆ ಎನಿಸಿಕೊಂಡಿದ್ದ ಅಮೆರಿಕ ಮಾರುಕಟ್ಟೆಗೆ ಹೋಂಡಾ ಇನ್ನೂ ಕಾಲಿಟ್ಟಿರಲಿಲ್ಲ. ಆದ್ರೂ ಛಲ ಬಿಡ್ಲಿಲ್ಲ.
ಈ ಅಮೇರಿಕ ಇದೆಯಲ್ಲ, ಇಲ್ಲಿ ಆಗಿನ ಕಾಲದಲ್ಲಿ ಬೈಕ್ ತಗೊಳ್ಳೋದು ಅಂದ್ರೆ ಅದೊಂದು ಅವಮಾನಕರ ಸಂಗತಿಯಾಗಿತ್ತು. ಯಾಕಂದ್ರೆ ಗೂಂಡಾಗಳು, ಕ್ರಿಮಿನಲ್ಗಳು ಮಾತ್ರ ಮೋಟಾರ್ ಬೈಕ್ನಲ್ಲಿ ಓಡಾಡ್ತಾರೆ ಎಂಬ ಮನಸ್ಥಿತಿ ಅಮೇರಿಕಾ ತುಂಬಾ ಹರಿದಾಡ್ತಿತ್ತು. ಇದನ್ನ ಕಳಚಿ ಹಾಕಲು Honda ಯೋಜನೆ ರೂಪಿಸಿದ್ರು. ಅಮೇರಿಕಾದ ಟೈಮ್, ಲೈಫ್, ಲುಕ್ನಂತಹ ಮ್ಯಾಗಝಿನ್ಗಳಿಗೆ ಜಾಹೀರಾತು ಕೊಟ್ಟರು. ಆದ್ರೆ ಒಂದು ಸ್ಮಾರ್ಟ್ ಆಲೋಚನೆ ಏನ್ ಮಾಡಿದ್ರು ಅಂದ್ರೆ, ಈ ಜಾಹೀರಾತುಗಳಲ್ಲಿ ಎಲ್ಲೂ ಕೂಡ ಮೋಟಾರ್ ಸೈಕಲ್ ಎಂಬ ಪದವನ್ನ ಬಳಸಲಿಲ್ಲ. ಅಲ್ಲದೆ ಹೋಂಡಾದಲ್ಲಿ ಹೊರಟ್ರೆ ನಿಮಗೆ ಒಳ್ಳೆಯವರು ಎದುರಾಗ್ತಾರೆ ಎಂಬ ಟ್ಯಾಗ್ಲೈನ್ ಹಾಕಿ ಜಾಹೀರಾತು ನೀಡಲಾಯಿತು. ಗೃಹಿಣಿಯರು, ವಿದ್ಯಾರ್ಥಿಗಳಂತಹ ಕಾಮನ್ ಜನರನ್ನ ಟಾರ್ಗೆಟ್ ಮಾಡಿದ್ರು. ಈ ಜಾಹೀರಾತು ಎಷ್ಟೊಂದು ಫೇಮಸ್ ಆಯ್ತು ಅಂದ್ರೆ 1968ರ ಹೊತ್ತಿಗೆ ಅಮೆರಿಕಾದಲ್ಲಿ 10 ಲಕ್ಷ super cub ಬೈಕ್ಗಳು ಮಾರಾಟವಾದವು. ಹೀಗೆ ಒಂದಾದ ಮೇಲೊಂದರಂತೆ ಡಿಸೈನ್ಗಳು, ಹೊಸ ಹೊಸ ಬೈಕ್ಗಳನ್ನ Honda ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಜಗತ್ತಿನ ನಂಬರ್ 1 ಬ್ರ್ಯಾಂಡ್ ಎನಿಸಿಕೊಳ್ತು. ಆದ್ರೆ Siochiro honda ಅವರ ಬಾಲ್ಯದ ಕನಸು ಇನ್ನೂ ಕನಸಾಗಿಯೇ ಉಳಿದಿತ್ತು. ಅದು ಕಾರು ತಯಾರಿಸುವ ಕನಸು. 1960ರ ಹೊತ್ತಿಗಾಗಲೇ ಟೊಯೋಟಾ, ನಿಸ್ಸಾನ್, ಸುಜುಕಿಯಂತಹ ಕಂಪನಿಗಳ ಕಾರು ಮಾರ್ಕೆಟ್ನಲ್ಲಿ ತಮ್ಮ ಆಧಿಪತ್ಯ ಸಾಧಿಸಿದ್ವು. ಆದರೆ Honda ಆಗಷ್ಟೇ ಅಂಬೆಗಾಲಿಡುತ್ತಿದ್ದ ಕಂಪನಿ. ಸಾಕಷ್ಟು ಹಣ ಮತ್ತು ಸಮಯ ಖರ್ಚು ಮಾಡಿದ ಬಳಿಕ 1963ರ ಹೊತ್ತಿಗೆ Honda ತನ್ನ ಮೊದಲ 4 ಚಕ್ರದ ವಾಹನ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತು. ಅದರ ಹೆಸರು T360 mini pickup truck. ಆದರೆ ಮೊದಲ ವಾಹನವೇ ಫೇಲ್ ಆಯಿತು. ಆದರೂ ಛಲ ಬಿಡದೆ 1967ರಲ್ಲಿ ಸಾಮಾನ್ಯ ಜನರಿಗಾಗಿ Honda N360 ಎಂಬ ಹೆಸರಿನ ಒಂದು ಕಾರನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ರು. ಅದು ಒಳಗಿಂದ ತುಂಬಾ ಸ್ಪೇಷಿಯಸ್ ಆಗಿತ್ತು, ಅತಿ ಹೆಚ್ಚು ಮೈಲೇಜ್ ಕೊಡ್ತಿತ್ತು. ಮಾರುಕಟ್ಟೆಗೆ ಬಿಡುಗಡೆಯಾಗ್ತಿದ್ದಂತೆ ಈ N360 car ಕೂಡ ಬಹುಬೇಗ ಜನಪ್ರಿಯವಾಯಿತು. ಆದರೆ ಜಾಗತಿಕವಾಗಿ ಇನ್ನೂ ಮಾರಾಟ ಮಾಡಬೇಕಿತ್ತು. ಇದೇ ಹೊತ್ತಿಗೆ ಅಮೆರಿಕ ವಾಹನಗಳ ಮಾಲಿನ್ಯದಿಂದ ಆಗಬಹುದಾದ ಹಾನಿ ತಡೆಗಟ್ಟಲು ಹೊಸ ಕಾನೂನು ಜಾರಿಗೆ ತಂದ್ಬಿಡ್ತು. ಕಡಿಮೆ ಮಾಲಿನ್ಯ ಉಂಟು ಮಾಡುವ ಎಂಜಿನ್ ತಯಾರಿಸಿದರೆ ಮಾತ್ರ ಅಮೆರಿಕಾದಲ್ಲಿ ಆ ವಾಹನಗಳ ಮಾರಾಟಕ್ಕೆ ಅವಕಾಶ ಅಂತ ಸರ್ಕಾರ ಹೇಳ್ತು. ಇದರಿಂದ ರೊಚ್ಚಿಗೆದ್ದ ಕಾರು ತಯಾರಿಕಾ ಕಂಪನಿಗಳು ಅಮೆರಿಕ ಸರ್ಕಾರದ ವಿರುದ್ಧ ಲಾಯರ್ಗಳನ್ನ ನೇಮಿಸಿ ದಾವೆ ಹೂಡಿದ್ವು. ಮತ್ತೊಂದು ಕಡೆ Honda ವಕೀಲರನ್ನ ನೇಮಿಸುವ ಬದಲು ಮತ್ತಷ್ಟು ಇಂಜಿನಿಯರ್ಗಳನ್ನ ನೇಮಿಸಿಕೊಂಡು ಕಡಿಮೆ ಮಾಲಿನ್ಯದ ಇಂಜಿನ್ ತಯಾರಿಸುವ ಕೆಲಸ ಶುರು ಮಾಡಿದರು.
ಕೆಲವೇ ವರ್ಷಗಳಲ್ಲಿ cvcc ಇಂಜಿನ್ಗಳನ್ನು ಬಿಡುಗಡೆ ಮಾಡಿದ್ರು. ಈ ಇಂಜಿನ್ಗಳು ಕಡಿಮೆ ಮಾಲಿನ್ಯ ಉಂಟು ಮಾಡುವುದಲ್ಲದೆ ಅತಿ ಕಡಿಮೆ ಇಂಧನ ಸಾಕಾಗ್ತಿತ್ತು. ಇದೇ ಇಂಜಿನ್ ಬಳಸಿಕೊಂಡು Honda ಕಂಪನಿ 1975ರಲ್ಲಿ ಸರ್ಕಾರ ಮತ್ತು ಗ್ರಾಹಕರು ಇಬ್ಬರಿಗೂ ಮೆಚ್ಚುಗೆಯಾಗುವಂತಹ ಹೋಂಡಾ ಸಿವಿಕ್ ಎಂಬ ಕಾರು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತು. ಅಮೆರಿಕ ಕಾರು ಮಾರುಕಟ್ಟೆಯನ್ನೇ ಈ ಕಾರು ಅಲುಗಾಡಿಸಿಬಿಡ್ತು. ನೋಡ ನೋಡುತ್ತಲೇ ಈ ಹೋಂಡಾ ಸಿವಿಕ್ ಜಗತ್ತಿನ ಜನಪ್ರಿಯ ಕಾರು ಅಂತ ಕರೆಸಿಕೊಳ್ತು. ವಿಶೇಷ ಅಂದ್ರೆ ಹೊಸ ಹೊಸ ವಿನ್ಯಾಸದಲ್ಲಿ ಈ ಕಾರು ಇವತ್ತಿಗೂ ಮಾರುಕಟ್ಟೆಯಲ್ಲಿ ತನ್ನ ಗತ್ತು ಉಳಿಸಿಕೊಂಡಿದೆ. ಇದರ ಮುಂದುವರೆದ ಭಾಗವಾಗಿ Honda City ಮತ್ತು Honda Accord ಕಾರು ಕೂಡ ಮಾರುಕಟ್ಟೆಗೆ ಬಂದವು. ಇವತ್ತಿಗೂ ಕೂಡ ತನ್ನ ಜನಪ್ರಿಯತೆ ಹಾಗೆಯೇ ಉಳಿಸಿಕೊಂಡಿದೆ. ಇಷ್ಟೆಲ್ಲ ಸಾಧನೆ ಮಾಡಿದ Siochiro Honda ತಮ್ಮ 84ನೇ ವಯಸ್ಸಿನಲ್ಲಿ ಅಂದ್ರೆ ಆಗಸ್ಟ್ 5, 1991ರಂದು ಲಿವರ್ ಫೇಲ್ಯೂರ್ನಿಂದ ಮೃತಪಟ್ಟರು. ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಕಾರೆಂಬ ಕನಸಿನ ಬೆನ್ನು ಹತ್ತಿ ಪಟ್ಟಣಕ್ಕೆ ಬಂದ Honda ತಮ್ಮ ಸಾಧನೆಯಿಂದ ಇವತ್ತಿಗೂ ಇಡೀ ಜಗತ್ತಿಗೆ ಸ್ಫೂರ್ತಿದಾಯಕರಾಗಿದ್ದಾರೆ. ಒಂದು ಸಣ್ಣ ಸೋಲಿನಿಂದ ಎಷ್ಟೋ ಸಲ ನಾವು ಕಂಗಾಲಾಗಿ ಹೋಗ್ತೀವಿ. ಇದು ನನಗೆ ಗಿಟ್ಟಲ್ಲ ಬಿಡು ಅಂತ ಕೈಕಟ್ಟಿ ಕುಳಿತುಕೊಳ್ತೀವಿ. ಆದ್ರೆ Honda ಏನೇ ಹೊಸದು ಮಾಡಿದ್ರೂ ಮೊದಲು ಎದುರಾಗುವುದು ಬರೀ ಸೋಲು. ಆದ್ರೆ ಛಲ ಬಿಡದೆ ತನ್ನ ಪ್ರಯತ್ನ ಮುಂದುವರಿಸಿ ಇವತ್ತು ಇಡೀ ವಿಶ್ವದ ಕಾರು ಮಾರುಕಟ್ಟೆಯನ್ನ ಆಳುವಂತ ಕಂಪನಿ ಕಟ್ಟಿ ತೋರಿಸಿದ್ದಾರೆ. ಇದಿಷ್ಟು Siochiro Honda ಎಂಬ ಮಹಾನ್ ಸಾಧಕನ ಕುರಿತು ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.